ಜನರಿಗೆ ಸೇವೆ ಮಾಡೋದಕ್ಕೆ ಸುಮಾರು 70-80 ಲಕ್ಷ ಕೊಟ್ಟು ಈ ಜಾಗ ಕೂಡ ನಮ್ಮ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಮಾನ್ಯ ಇದು.
ಮಾನ್ಯ.
ಯಾಕೆ ಕೊಟ್ಟು ಅಂದರೆ ನಮ್ಮ ಸೇವೆ ಆಸ್ಪತ್ರೆ ಒಂದಾಗಲಿ ಬೇಕಲ್ವಾ, ಬೇಕಲ್ವಾ?
ಅದು ಇರಲಿ, ಬೇಕಲ್ಲ, ಒಂದು ಊರಿಗೊಂದು ಆರೋಗ್ಯಕ್ಕೆ ಆಗಬೇಕಲ್ಲ. ಹೌದು,
ನಾವೆಲ್ಲ ಇಲ್ಲಿ ಕೃಷಿ ಕೆಲಸ ಮಾಡ್ಕೊಂಡಿರೋರು. ಕೃಷಿ ಕೆಲಸ ಮಾಡಿಕೊಂಡು ಏನಂದರೆ ಹೆಚ್ಚು ಕಮ್ಮಿ ಬಂದರೆ ಅದಕ್ಕೇನು ಹೆಚ್ಚು ಕಮ್ಮಿ ಆಗೋದಕ್ಕೆ ಟೈಮ್ ಏನೋ ಅದೇನು ಇಲ್ಲ. ಬಂದರೆ ಇಲ್ಲಿ ಸೇವೆ ಸಿಗಬೇಕಲ್ಲ ಮೇಡಮ್,
ಸಿಗಬೇಕು. ಇನ್ನು ಹಾಸ್ಪಿಟ್ಲ್ ಅಂತ ಏನಕ್ಕೆ ಇರೋದು?
ಅಲ್ವಾ? ಆ ಅಮ್ಮಂದು ಕಲಾವತಿ ಸಿಸ್ಟರ್ದು ಇದು ಒಂದಲ್ಲ, ಹಿಂದೆ ಇನ್ನೂ ಹಲವಾರು ಬಂದು ಅದಕ್ಕೆಲ್ಲ ಆಯಮ್ಮನೇ ಆಯಿತು ತಪ್ಪಾಯಿತು ಈ ಸರಿ ಮಾಡ್ಕೊಳ್ತೀನಿ ಅಂತ ಹೇಳಿ ಊರಿನವರೆಲ್ಲ ಬಂದು ಎಕ್ಸ್ಕ್ಯೂಸ್ ಕೊಟ್ಟು ಹೋಗವ್ರೆ. ಈ ಅಮ್ಮಂದು ಪದೇ ಪದೇ ಹಿಂಗೆ ಆಗ್ತಾಯಿದ್ರೆ ಒಂದು ಗೌರವ ಇಲ್ಲ. ಒಂದು ಪೇಷಂಟ್ ಬಂದರೆ ಪೇಷಂಟ್ನ ಹೆಂಗೆ ಮಾತಾಡಿಸ್ಬೇಕು? ಅವ್ರೇನು ಕಷ್ಟದಿಂದ ದುಃಖದಿಂದ ಅಥವಾ ನೋವಿನಿಂದ ಬರ್ತಾರೆ, ಆ ನೋವು ಇಲ್ಲಿ ಹೋಗ್ಲಾಡಿಸ್ಬೇಕಾ, ಆ ನೋವು ಜೊತೆಗೆ ಇನ್ನೊಂದು ನೋವು ಸೇರಿಸಿ ಕಳಿಸ್ಬೇಕಾ ಅವ್ರನ್ನ? ಹೇಳಿ ಮೇಡಮ್. ಹಾಂ ಹೇಳಿ ಸರ್, ನಿಮಗೂ ಗೊತ್ತು ಆ ಯಮ್ಮನ ವಿಚಾರ, ನಿಮಗೂ ಗೊತ್ತು, ನಿಮಗೆ ತಿಳಿಸಿದ್ದೀವಿ.
ಮೇಡಮ್, ನೈಟು 10 ಗಂಟೆ ಮೇಲೆ ಡೋರೇ ಓಪನ್ ಮಾಡಲ್ಲ ಮೇಡಮ್.
ಡೋರ್ ಹಾಕೊಂತಾಳೆ ಮೇಡಮ್, ತಟ್ಟಿದ್ರೆ ಓಪನ್ ಮಾಡಲ್ಲ.
ಆ ಥರ ಇರುವಾಗ ಏನಕ್ಕೆ ಬೇಕು ಮೇಡಮ್ ನೈಟೆಲ್ಲ ಹಾಸ್ಪಿಟ್ಲು?
ಮನೆಗೆ
ಏನಕ್ಕೆ ಬೇಕು?
ಏನಕ್ಕೆ ಬೇಕು ಹಾಸ್ಪಿಟ್ಲು?
ಮಲ್ಕೋಬೋದಲ್ಲ ಆ ಯಮ್ಮನು?
ಯಾರನ್ನ ಎಮರ್ಜೆನ್ಸಿಗೆ ಬರೋದಲ್ಲ ಮೇಡಮ್.
ಹಾಂ ಹೌದು ಮೇಡಮ್, ಕಂಪಲ್ಸರಿ ಮನೆಗೆ ಮಲ್ಕೋಬೋದು ಆ ಯಮ್ಮನು
ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬೇಕು ಆ ಥರ? ಆರಾಮ್ ಮನೇಲಿ ಇಟ್ಕೊಳ್ಳಿ.
ಮೇಡಮ್, ನಾವೇ 4-5 ಸತಿ ಬಂದಿದ್ದೀವಿ, ಡೋರ್ ಓಪನ್ ಮಾಡಲ್ಲ.
ಯಾರಾದರೂ.
ಕಲರ್ ಬರ್ತಾರೆ ಅಂತ ಓಪನ್ ಮಾಡಲ್ಲ. ನೈಟು ಪೇಷಂಟ್ಗೋಸ್ಕರ ಅವ್ರು ನಿಕ್ಕಿರೋದಲ್ಲ ಮೇಡಮ್.
24 ಗಂಟೆ.
ಇಲ್ಲಿ ಡೆಲಿವರಿಗೆ ಬಂದರೆ ಆ ಯಮ್ಮನು ಮಹಿಳೆಯಾಗಿ ಆ ಯಮ್ಮನ ಬಾಯಲ್ಲಿ ಆ ಮಾತುಗಳು ಬರಬಾರ್ದು.
ಆ ಥರ ಒಡ್ಸ್ ಮಾತು ಬರುತ್ತೆ.
ಗಂಡನ ಜೊತೆ ಮಲ್ಕೊಳ್ಳೋಕೆ ನೀವು ಚೆನ್ನಾಗಿರ್ತದೆ, ಇವಾಗ ಕಲ್ದಿರ ಇರೋಕ್ಕಾಗಲ್ವಾ?
ಆ ಥರ ಮಾತಾಡೋದು ತಪ್ಪು
ಈ ಥರ
ಒಬ್ಬ
ಮಾತುಗಳು
ಮಾತಾಡ್ಬೋದಾ
ಹೆಣ್ಣು ಬಾಯಲ್ಲಿ ಬರೋ ಮಾತಾ ಮೇಡಮ್, ಒಬ್ಬ ಹೆಣ್ಣಾಗಿ ನಾಚಿಕೆ ಆಗ್ಬೇಕಾ ಆ ಹುಡುಗಿಗೆ? ಏನು ಮೇಡಮ್, ನಾವೆಲ್ಲ ದೊಡ್ಡವರು ಚಿಕ್ಕವರು ಸಿಸ್ಟರ್ ಸಿಸ್ಟರ್ ಅನ್ನೋದು ಒಂದು ಗೌರವ ಅಲ್ಲ ಆ ಸ್ಥಾನಕ್ಕೆ, ಅದಕ್ಕೆ ನ್ಯಾಯ ಕೊಡಿಸ್ಬೇಕಲ್ಲ ಸರ್.
ಆಮೇಲೆ ಅಮೌಂಟ್
ಇಂಥವ್ರನ್ನ ಇಟ್ಕೊಂಡ್ರೆ ಹೋಬ್ಳಿ ಹೆಡ್ ಕ್ವಾರ್ಟ್ರಲ್ಲಿ ನಾವು ಮುಟ್ರಲ್ರಾಗ್ತೀವಿ, ಈ ಊರಲ್ಲಿ ಹುಟ್ಟಿದ್ದಕ್ಕೆ ನಾವು ಮುಟ್ರಲ್ರಾಗ್ತೀವಿ. ದಯವಿಟ್ಟು ನೋಡಿ ಮೇಡಮ್, ನಾವು ಇವಾಗ ಹಲವಾರು ಸಂಘಟನೆಗಳು ಬಂದಿದ್ದೀರಿ, ನಾವು ಪ್ರತಿನಿಧಿಗಳು ಮಾತ್ರ ಬಂದಿದ್ದೀವಿ.
ಒಂದು ಅಧಿಕಾರಿಗೆ ಮರ್ಯಾದೆ ಅಧಿಕಾರಿ ಬಂದಿದ್ದೀವಿ,
ನಾವು ನಮ್ಮ ಸದಸ್ಯರಲ್ಲಿ ಸೇರಿದ್ರೆ ಇಲ್ಲಿ ದೊಡ್ಡ ಗಲಾಟೆ ಮಾಡ್ತೀವಿ.
ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಗಲಾಟೆ ಮಾಡ್ತೀವಿ ನಿಜವಾಗ್ಲೂ.
ಫಸ್ಟು ಆ ಯಮ್ಮನ್ ಸಸ್ಪೆಂಡ್ ಮಾಡಬೇಕು.
ನಮ್ಮೂರಿಗೂ ಬೇಡ ಮೇಡಮ್ ಅದು.
ನಮ್ಮ ಊರಿಗೆ ಬೇಡ ಮೇಡಮ್ ಹಾಸ್ಪಿಟ್ಲು.
ನಾವು ನಿಮಗೆ ಮನವಿ ಮಾಡ್ತೀವಿ,
ನೀವು ಇವಾಗೇ ಮಾಡಿ,
ವರ್ಗಾವಣೆ ಮೇಡಮ್,
ನಮ್ಮ ಊರಿಗೆಲ್ಲ ಸಸ್ಪೆಂಡ್
ಮೇಡಮ್? ಈ ಥರ
ಸಸ್ಪೆಂಡ್ ಮಾಡಿ ನೀವು.
ಮಾಡಿ.
ಮಾಡಂಗಿದ್ರೆ ನಮ್ಗೆ ಹಾಸ್ಪಿಟ್ಲೇ ಬೇಡ ಮೇಡಮ್.
ಆ ಯಮ್ಮನ ಎಲ್ಲೋದ್ರು ಅಷ್ಟೇ, ಆ ಯಮ್ಮನ ಎಲ್ಲೋದ್ರೂ ಅಷ್ಟೇ ಮೇಡಮ್.
ನಮಗೆ ನಮ್ಮ ಇದ್ರಲ್ಲಿ ಹೋಬ್ಳಿನಲ್ಲಿ ಹಾಸ್ಪಿಟ್ಲೇ ಬೇಡ, ತೆಗೆದ್ಬಿಡಿ, ಪರವಾಗಿಲ್ಲ.
ಮೇಡಮ್ ಹಲವಾರು ಸಾರಿ ನಾವು ಆ ಯಮ್ಮನ್ ತಿದ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದೀವಿ, ಬಟ್ ಆ ಯಮ್ಮನ್ ತಿದ್ಕೊಂಡಿಲ್ಲ. ಆ ಯಮ್ಮನಿಗೆ ಯಾರು ಸಪೋರ್ಟ್ ಇದ್ದಾರೆ ಏನು ಎಲ್ಲ ಏಕೋಂಚನಲ್ಲಿ ಮಾತಾಡೋದೆ
ಯಾರೋ DHO ಇಂದ.
ಹೇಳ್ಕೊ ಹೋಗಿ ಅಂತ ಹೇಳ್ತಾಳೆ.
ಎಲ್ಲ. ನಾವು ಕೂಲಿ ನಾಲಿ ಕೊಟ್ಟು ನಾವು ಟ್ಯಾಕ್ಸ್ ಕಟ್ಟೋ ತಾನೇ ಮೇಡಮ್ ಸಂಬಳ ಯಮ್ಮನಿಗೆ, ನಮ್ಮ ಸೇವೆ ಮಾಡೋದು ತಾನೇ ನೀವು ಆಯ್ಕೆ ಮಾಡಿ ಬಂದಿರೋದು.
ರೆಕಾರ್ಡಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇದೀವಿ.
ಹೌದು,
ನಿನಗೆ ಅದು ಆಗದೆ ಇದ್ರೆ ಮನೆಯಾಗಿದ್ದೋಗು, ನಿನ್ನ ಬದಲು ಇನ್ನೊಬ್ರು ಬರ್ತಾರೆ.
ಆ ವಿಡಿಯೋದಲ್ಲಿ ನೋಡಿಲ್ಲ ಅಣ್ಣ, ಅಧಿಕಾರಿಗೆ ಮಾತಾಡೋ ಮಾತಾದು ಮಾತಾಡೋದು ನೀವು ನೋಡಿ ಮೇಡಮ್
ಮಾತಾಡಿ ನೋಡಿ ಮೇಡಮ್, ವಿಡಿಯೋ ಬೇಕಾದ್ರೆ ನೋಡಿ.
ಇವರು ಕಾಂಟ್ರಾಕ್ಟ್ ಬೇಸಿಸ್, ಅವರು ಅಧಿಕಾರಿ, ಮೇಲಧಿಕಾರಿ.
ಕರೆಕ್ಟಾಗಿ ವಿಡಿಯೋ.
ಮೇಲಾಧಿಕಾರಿ ಗೌರವ ಕೊಡೋದಪ್ಪ ಹೋಗ್ಲಿ, ಅದು ಏಕವಚನದಲ್ಲಿ.
ಹಾಂ, ಏಕೊಂದಲ್ಲಿ ಮಾತಾಡೋದು ಮಾಡ್ಕೋಗಲಿ, ಹೇಳ್ಕೋಗಲಿ.
ಅವನಿಗೇನು ಹೇಳು ಹೇಗೋ, ಅವನಿಗೆ ಹೋಗಿ ಹೇಳ್ಕೋಗೋ, ಇವನಿಗೆ DC ಅಂತಾರೆ. DCನ ನಾನು DC ಹೋಗ್ತೀನಿ ಅಂದರೆ ಹೇಳೋಗೋ ಅವನಿಗೆ.
ಮರ್ಯಾದಿಲ್ವಾ?
ಅವನಿಗೆಲ್ಲ ಅವ್ರ ಅಪ್ಪನಿಗೆ ಹೇಳಿ ಹೋಗೋ ಒಂದು.
ಇದೇನೆ ಮೇಡಮ್, ಇದಕ್ಕಿಂತ ಎವಿಡೆನ್ಸ್ ನಿಮ್ಗೆ ಬೇಕು ಅಂದರೆ
ಮರ್ಯಾದಿಲ್ವಾ?
ಆಯಿತು, ಅದು
ಇದಕ್ಕಿನ್ನ ಬೇಕೇನು ಮೇಡಮ್?
ಇನ್ನ ಎವಿಡೆನ್ಸ್ ಬೇಕಾದ್ರೆ ಇದೆ ಮೇಡಮ್, ಕೊಡ್ತೀವಿ ಮೇಡಮ್.
ಮೇಡಮ್, ರೈಟಿಂಗ್ ಮೂಲಕ ಇಲ್ಲಾಂದ್ರೆ ಆರೋಗ್ಯ ಸಚಿವರು ತಲುಪಿಸ್ಬೇಕಂದ್ರೆ ತಲುಪಿಸ್ತೀವಿ ಡೈರೆಕ್ಟ್ ಆಗಿ.
ಕಳಿಸ್ತೀವಿ, ಅದು ಕೂಡ ಮಾಡ್ತೀವಿ ಮೇಡಮ್.
ನಾಳೆ ನೋಡಿ ಮೇಡಮ್, ನೀವು ಆಕ್ಷನ್ ತೆಗೆದುಕೊಳ್ಳೋ ಇದ್ರೆ ನಾಳೆ ಸಾಹೇಬರು ಇಲ್ಲಿ ಬರ್ತಾರೆ ನಮ್ಮ ಗ್ರಾಮಕ್ಕೆ,
ನಾವು ನಾಳೆ ಬೆಳಗ್ಗೆ ಹೋಗ್ತೀವಿ.
ಬೂದಿಗೋಡೆ ಬರ್ತಾ ಇದ್ದಾರೆ.
ಹಲವಾರು ಕಾರ್ಯಕ್ರಮ ಇದೆ ಅವ್ರದ್ದು, ಇಲ್ಲಿ ಬರ್ತಾರೆ, ಅವ್ರಿಗೆ ಪ್ರೇ ಮಾಡ್ತೀವಿ.
ಆಯ್ತು, ಇವಾಗೆಲ್ಲ ಎನ್ಕ್ವೈರಿ ನಡೀತಿದೆ. DHO ಅವರು ಬರ್ತಾ ಇದ್ದಾರೆ ಈಗ.
ಇದು ಮೇಡಮ್ನವರೇ ನೋಡಿ, ಎನ್ಕ್ವೈರಿ ಮಾಡೋ ನೆಸಿಟಿನೇ ಇಲ್ಲ.
ದಯವಿಟ್ಟು ಅವ್ರು ಮಾತ್ರ ಬೇಡ ಮೇಡಮ್.
ಯಾಕೆಂದ್ರೆ ಸಾಮಾಜಿಕ ಜಾಲತಾಣ ಇಡೀ ಕರ್ನಾಟಕ ನಮ್ಮ ಮೂರು ರಾಜ್ಯಗಳು ಓಡಾಡಿದ್ದೇವೆ.
ಜಾಲದಲ್ಲಿ ಹರಿತಾ ಇದೆ.
ಇನ್ನು ಅದಕ್ಕಿಂತ ನಿಮ್ಗೆ ಸಾಕ್ಷಿ ಎನ್ಕ್ವೈರಿ ಬೇಕು ಅಂದ್ರೆ ನಾವೇನು ಹೇಳೋಕ್ಕಾಗಲ್ಲ ಮೇಡಮ್.
ಬೇಕು ಅಂದ್ರೆ ಏನ್ ಮೇಡಮ್, ಅದು ವಿಡಿಯೋ ಇದೆಯಲ್ಲ ಮೇಡಮ್, ಪ್ರೂಫು
ಒಂದು ರೈತ ಮಕ್ಕಳು ಸರಿ ಹಾಸ್ಪಿಟ್ಲ್ಗೆ ರೈತ ಮಕ್ಳು ಯಾವ ಥರ ಬರ್ತಾರೆ?
ಇನ್ನೇನು ಬೇಕು ಮೇಡಮ್? ನಿಮ್ಗೆ ಸಾಕ್ಷಿ ಏನು ಇಲ್ದಿದ್ರೆ ನೀವು ಎನ್ಕ್ವೈರಿ ಮಾಡಬೇಕು ಅದೇ ಮೇಡಮ್.
ನಾವು ಸಗಣಿ ಎತ್ತಿ, ನಾವು ಅಲ್ಲಿ ಕಸ ಗುಡಿಸಿ, ಹಾಲು ಹಿಂಡಿ, ನಾವು ಕಷ್ಟ ಬೀಳೋರು ರೈತರ ಮಕ್ಕಳು. ಏಯ್ ದೂರ ಇರು, ದೂರ ಇರು, ದೂರ ಇರು, ವಾಸನೆ ವಾಸನೆ ಅಂದರೆ ರೈತರ ಮಕ್ಳು ಯಾವ ಥರ ಬರ್ಬೇಕು? ನಾವು ಸೆಂಟ್ ಹೊಡ್ಕೊಂಡ್ ಬರ್ಬೇಕಾ, ಪರ್ಫ್ಯೂಮ್ ಮಾಡ್ಕೊಂಡು ಆಯಮ್ಮನ ಹತ್ರ?
ಹಾಸ್ಪಿಟ್ಲ್.
ಏ ದೂರ ಹೋಗು, ದೂರ, ನೀನು ಪಬ್ಲಿಕ್ ಸರ್ವೆಂಟ್ ಅಮ್ಮ, ನೀನು ಯಾವ ಥರ ಮಾತಾಡಬೇಕು? ಸ್ವಲ್ಪ ಶಿಸ್ತಾಗಿ ಬರ್ರಿ, ನೀಟಾಗಿ ಬರ್ರಿ ಅಂತ ಹೇಳಿ ಕೊಡಲ್ಲ.
ಇಲ್ಲ ಮೇಡಮ್, ಆಯಮ್ಮನು ಯಾರಿಗೂ ರೆಸ್ಪೆಕ್ಟ್ ಕೊಡೋದಿಲ್ಲ, ಯಾರಿಗೂ ರೆಸ್ಪೆಕ್ಟ್ ಕೊಡೋದಿಲ್ಲ. ದಯವಿಟ್ಟು ಆಯಮ್ಮನ ಸಸ್ಪೆಂಡ್ ಮಾಡಿ. ನೀವು ಟ್ರಾನ್ಸ್ಫರ್ ಮಾಡಿದ್ರು ಕೂಡ ಆಯಮ್ಮನ ಅಲ್ಲೋದ್ರು ಇದೇ ಕೆಲಸ ಮಾಡೋದು.
ಮೇಡಮ್, ಅವ್ರ ಕೆಲಸನೇ ಬೇಡ ಮೇಡಮ್. ಬೇರೆ ಹೋಬ್ಳಿಗೆ ಹೋದ್ರೇನು ಈ ತರನೇ ಮಾಡಿದ್ರೆ ಅಲ್ಲೂ ಮಾನ ಹೋಗ್ತದೆ ಅಷ್ಟೇ.
ಸಸ್ಪೆಂಡ್ ಮಾಡಿ. ಆಯಮ್ಮನ ಹೊಟ್ಟೆ ತುಂಬೋಗಿದೆ ದುಡ್ಡು ದುಡ್ಡು
ಇಲ್ಲಾಗಿರೋ ಅನ್ಯಾಯ ಬೇರೆ ಎಲ್ಲೂ ಆಗ್ಬಾರ್ದು. ಆ ಎಮ್ಮನ್ ಕೆಲಸದಿಂದನೇ ತೆಗಿಬೇಕು ಮೇಡಮ್.
ಒಂದು ನೋಡಿ ಮೇಡಮ್, ಆಯಮ್ಮಂದು ಒಂದು ಮುಖ ಹೇಳ್ತಾ ಇದ್ವಿ, ಎರಡನೇ ಮುಖ ಹೇಳಿದ್ರೆ
ನೀವು ಆಮೇಲೆ ಕಟ್ಕೊಳಲ್ಲ ಅಷ್ಟೇ.
CCTV camera check ಮಾಡಿ ಗೊತ್ತಾಗ್ಬಿಡ್ತದೆ ನಿಮಗೆ.
ಚೆನ್ನಾಗಿರಲ್ಲ.
ನಿಮ್ಮ ಸಿಸ್ಟಮ್ ನೋಡಿ ಫುಟೇಜ್ನ
ಎರಡನೇ ಮುಖ ಹೇಳಿದ್ರೆ ಅದು ನೀವು ನಿಮ್ಗೆ ಹೇಳೋಕ್ಕೂ ನಮ್ಗೆ ಬಾಯಿ ಬರಲ್ಲ. ಅವೆಲ್ಲ ನಡೀತಾ ಇದ್ದಾವೆ. ದಯವಿಟ್ಟು ಇಲ್ಲಿಗಲ್ ಚಟುವಟಿಕೆ ಎಲ್ಲ ನೈಟಲ್ಲಿ ನಡೀತಾ ಇದ್ದೀವಿ, ನಾವು ಹೇಳೋಕೆ ಬರೋದಿಲ್ಲ ಅವೆಲ್ಲ. ದಯವಿಟ್ಟು ಆಯಮ್ಮನ ಸಸ್ಪೆಂಡ್ ಮಾಡಿ. ಮನವಿ ಸರ್
ನಾನು
ಬೇಕಾ?
ಇನ್ನು ಸ್ವಲ್ಪ ಈ ಕಡೆ ಬನ್ನಿ.
ಆರೋಗ್ಯ ರವರಿಗೆ ಜಿಲ್ಲಾ ಆರೋಗ್ಯಾಧಿಕಾರಿ, ಕೋಲಾರ ಜಿಲ್ಲೆ, ಕೋಲಾರ. ವಿಷಯ: ಬೂದಿಕೋಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಕಲಾವತಿ ನರ್ಸ್ ಸಿಸ್ಟರ್ ಕೆಲಸದಿಂದ ವಜಾ ಮಾಡುವ ಬಗ್ಗೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 4/9/2025ರಂದು ಗುರುವಾರದಂದು ಸರ್ಕಾರಿ ಸೇವೆಯಲ್ಲಿದ್ದು ಬಡವರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಂದಿದ್ದ ರೋಗಿಗಳಿಗೆ ಚಿಕಿತ್ಸೆ ನೀಡದೆ ಅಸಭ್ಯವಾಗಿ ವರ್ತಿಸಿ ಕೆಟ್ಟ ಮಾತುಗಳಿಂದ ಬೈದು ಇದನ್ನು ಪ್ರಶ್ನಿಸಿದ್ದಕ್ಕೆ ಇನ್ನೊಬ್ಬ ಸಿಬ್ಬಂದಿಯನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವಮಾನಗೊಳಿಸಿ ಬೂದಿಕೋಟೆ ಆಸ್ಪತ್ರೆಯನ್ನು ಕಪ್ಪು ಚುಕ್ಕೆಯಾಗಿ ಮಾಡಿರುತ್ತಾಳೆ. ಆದ್ದರಿಂದ ಈ ಕೂಡಲೇ ಕಲಾವತಿಯನ್ನು ಸೇವೆಯಿಂದ ವಜಾಗೊಳಿಸಬೇಕಾಗಿ ತಮ್ಮಲ್ಲಿ ದೂರು ಕೊಡುತ್ತಿದ್ದೇವೆ, ಮನವಿ ಮಾಡ್ತಾ ಇದ್ದೇವೆ. ನಮ್ಮ ನವ ಕರ್ನಾಟಕ ಸ್ವಾಭಿಮಾನಿ ವೇದಿಕೆಯಿಂದ ಇವತ್ತು ಒಂದು ಸಂಘಟನೆಯವರು ಬಂದಿದ್ದೀರಿ. ನಾಳೆ ನೀವೇನಾದರೂ ಇದರ ವಿರುದ್ಧ ಆಕ್ಷನ್ ತೆಗೆದುಕೊಳ್ಳದಿದ್ರೆ ನೋಡಿ ಸರ್, ಸಾಹೇಬರ ಮುಂದೆನೆ ನಾವು ಪ್ರತಿಭಟನೆ ಮಾಡ್ತೀವಿ.
ತಗೊಂಡಿಲ್ಲ ಅಂದ್ರೆ
ಪ್ರತಿಭಟನೆ ಮಾಡ್ತೀವಿ ನೋಡಿ.
ಪ್ರತಿಭಟನೆ ಮಾಡಿ ನಾವು ನಿಮಗೂ ಕೊಟ್ಟು
ಇಲ್ಲಿ ಹಾಸ್ಪಿಟ್ಲ್ ಮುಂದೆನೆ ಮಾಡ್ತೀವಿ.
ನಾವು ಹಾಸ್ಪಿಟ್ಲ್
ನಮಗೆ ಇದು ಮಾಡಲ್ಲ.
ಹಾಸ್ಪಿಟ್ಲ್ ಮುಂದೆನೆ ಮಾಡಿ ತೆಗಿಯೋಕೆ ಬಿಡಲ್ಲ ಸರ್.
ತೆಗಿಯೋದಕ್ಕೆ ಬಿಡಲ್ಲ.
ಸಾಹೇಬರ ಮುಂದೆ ಪ್ರತಿಭಟನೆ
ಈಗ
ಬೇಡ ಬೇಡ ಸರ್ ಹಾಸ್ಪಿಟ್ಲ್.
ಹಾಸ್ಪಿಟ್ಲ್ ಏನಕ್ಕೆ ಬೇಕು?
ಮಾಡ್ತೀವಿ, ನೀವೆಲ್ಲ ಬರಬೇಕಾಗ್ತದೆ ನಾಳೆ.
ಸಾಮಾಜಿಕ ತಾಣದಲ್ಲಿ ಹೆಂಗೆ ಹರಡ್ತಾ ಇದೆಯೋ ಅವ್ರ ಮೇಲೆ ಆಕ್ಷನ್ ತಗೊಂಡು ಹಂಗೆ ಹರಡಾಡ್ಬೇಕು ನಮಗೆ.
ದಯವಿಟ್ಟು ಆಕ್ಷನ್ ತಗೋಬೇಕು. ಇಷ್ಟು ನಾವು ಆ ಎಮ್ಮಿಗೆ ಅವಕಾಶ ಕೊಟ್ಟರು ಎಮ್ ತಿದ್ಕೊಂಡಿಲ್ಲ, ಬೇಡ ಆ ಎಮ್ಮನ್ನು ನೀವು ವಜಾಗೊಳಿಸ್ಬೇಕು.
ನೀವೇ ಹೇಳಿ ಇವಾಗ ಏನು
ನೀವೇನು ಹೇಳ್ತೀರೋ ನಮಗೆ ಆನ್ಸರ್ ಮಾಡಿ ಅಷ್ಟೇ.
ಇವಾಗ DHO ಸಾಹೇಬ್ರು ಇದ್ದಾರೆ. ಇವಾಗ ನಾವು
ಸರ್, ನಿಮ್ಗೆ ಅಧಿಕಾರ ಇದೆ ಸರ್
ನಿಮ್ಗೆ ಅಧಿಕಾರ ಇದೆ ಸರ್,
ಇಲ್ಲ,
ಅದು.
ನಿಮ್ಗೆ ಅಧಿಕಾರ ಇದೆ, ಇದೆ ಸರ್, DHO ಇದೆ ಸರ್.
ನನಗೆ ಅಷ್ಟು ಪವರ್ಸ್ ಇಲ್ಲ. ನಾವು ಇಲ್ಲ PHO.
ನಿಮ್ಗಿಲ್ವಾ ಸರ್ ಅಧಿಕಾರ?
ಒಬ್ಬ ನರ್ಸ್ನ ಇದು ಮಾಡೋದು
ಸರ್ ಇದು ಸರ್, ಅವರು ಕಾಂಟ್ರಾಕ್ಟರ್ ಬೇಸಲ್ಲಿ
ಸಸ್ಪೆಂಡ್
ಇಲ್ಲ, ಇವಾಗ ನಾವು ಇದನ್ನ ಬಂದ್ಬಿಟ್ಟು ನಾವು ನನ್ನ ಮೇಲಿನ ಅಧಿಕಾರಿ ಬಂದ್ಬಿಟ್ಟು DHO
ಅವರು ಸರ್ಕಾರಿ ಅಧಿಕಾರಿ ಅಲ್ಲ ಅವರು.
ನೀವು ಅವ್ರ ಗಮನ ತರಬೇಕಷ್ಟೇ.
ಅವ್ರ ಗಮನಕ್ಕೆ ತರಬೇಕು.
ಅವ್ರ ಗಮನಕ್ಕೆ ತಂದು ನೀವು ನಿಮ್ಗೆ ಆ ಯಮ್ಮನ್ ಸಸ್ಪೆಂಡ್ ಮಾಡೋ ಅಧಿಕಾರ ನಿಮ್ಗಿದೆ.
ತರ್ತೀವಿ.
ಇದೆ ಸರ್,
ಫಸ್ಟ್ ಗಮನಕ್ಕೆ ತರಬೇಕು ನಿಮ್ಮ ಹೈಯರ್ ಆಫೀಸರ್ಗೆ.
ಗಮನಕ್ಕೆ ಅವ್ರು ತರ್ತೀನಿ. ಆಕ್ಚುಲಿ ರೆಕಮೆಂಡ್ ಮಾಡ್ತೀವಿ.
ರೆಕಮೆಂಡ್ ಮಾಡ್ತಾರೆ. ಏನಿದೆ ಅಂತ ಇರೋ ವಿಷಯನ ಹೇಳ್ತಾರೆ
ಏನಿದೆ ಇಲ್ಲಿ ನಿಜಾಂಶ ಬಂದ್ಬಿಟ್ಟು ನಾನು ರೆಕಮೆಂಡೇಶನ್ ಕೊಟ್ಬಿಡ್ತೀನಿ.
ನಿಮ್ಗೆ ಅದೊಂದೇ ಸರ್ ವಿಡಿಯೋ, ನೀವು ಇಲ್ಲಿ ಎನ್ಕ್ವೈರಿ ಮಾಡಂಗಿಲ್ಲ, ಏನೂ ಇಲ್ಲ, ಗ್ರಾಫಿಕ್ಸ್ ಏನೂ ಇಲ್ಲ. ಆ ವಿಡಿಯೋ ಮಾಡಿ ಇಟ್ಕೊಂಡು ನೀವು ಆ ಯಮ್ಮನ್ ಸಸ್ಪೆಂಡ್ ಮಾಡ್ಬೋದು.
ಇಲ್ಲ, ಅದರಲ್ಲಿ ವಿಡಿಯೋ ಇದೆ. ಈವನ್ ನಾವು ಇಲ್ಲಿ
ಆ ಯಮ್ಮದು ಒಂದು ಮುಖ ಮಾತ್ರ ನಾವು ಹೇಳಿದ್ದೀವಿ, ಎರಡನೇ ಮುಖ ಹೇಳಿದ್ರೆ ಸಸ್ಪೆಂಡ್ ಅಲ್ಲ, ಬೇರೆ ಮಾಡ್ಬಿಡ್ತಾರೆ.
ಇಲ್ಲ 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 ಇದೆ ಹಾಕ್ಬಿಡ್ತೀರ ಹಂಗೆ.
ಸರಿ.
ಏನಂದ್ರೆ
ಸರ್, ಇವತ್ತಿಂದನೇ ಸ್ಟಾರ್ಟ್ ಮಾಡಿ.
ಗ್ರಾಮದ ಪರವಾಗಿ
ರಾತ್ರಿ ಹೊತ್ತು ಬೀಗ ಹಾಕ್ಬಾರ್ದು ಆಸ್ಪತ್ರೆಗೆ, ಬೀಗ ಹಾಕ್ಬಾರ್ದು. ಯಾರನ್ನ ಎಮರ್ಜೆನ್ಸಿ ಸರ್ ಬಂದ್ರೆ ನಮ್ಗೆ ಹಾಸ್ಪಿಟ್ಲೇ ಬೇಡ, ನಾವು ಧರಣಿ ಕೂತ್ಕೊಳ್ತೀವಿ. ನಾಳೆಯಿಂದಾನೇ ಬರಬಾರ್ದು ಹಾಸ್ಪಿಟ್ಲಿಗೆ, ಅಮ್ಮ ನಾಳೆಯಿಂದಾನೇ ಬರಬಾರ್ದು ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂತೀವಿ.
ಮನವಿ ಸಲ್ಲಿಸಿದ್ವಿ. ನಮ್ಮ DHO ಸಾಹೇಬ್ರು ಅಥಾರಿಟಿ, ನಮ್ಮ DHO ಸಾಹೇಬ್ರು ಏನೇನಿದೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟು ಅವ್ರ ಮೇಲೆ ಆ್ಯಕ್ಷನ್ ತಗೊಂಡು ಮಾಡ್ತಾರೆ ಸರ್. ಸಾರ್ವಜನಿಕರಿಗೆ ಏನು ಕುಂದುಕೊರತೆ ಅಂದರೆ ನೋ ರೆಸ್ಪಾನ್ಸ್. ಸಾರ್ವಜನಿಕರಿಂದ ಅವ್ರು ಏನೇ ಬಂದರೆ ಫಸ್ಟ್ ಈಚೆ ಹೋಗೋ.
ಇಲ್ಲ, ಈಗ ಅದು ಒಂದು ಒಬ್ಬರ ವಿಷಯನ ಅಥವಾ
Total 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 sir, 10 years ಇಲ್ಲ ಸೇವೆ ಮಾಡ್ತಾ ಇದ್ದಾರೆ ಅಮ್ಮ.
ನೀವು ಹೇಳ್ತಾ ಇರೋದು ಆ ಒಂದು
ಪೂರ್ಣ ಪುಣ್ಯ, ಚೆನ್ನಾಗಿ ನೋಡ್ತಾರೆ ಡಾಕ್ಟರ್, ಚೆನ್ನಾಗಿ ನೋಡ್ತಾರೆ ಸಿಬ್ಬಂದಿ ಎಲ್ಲ. ಬಾಬು
ಬಂದಾಗ ಅವ್ರನ್ನ ಹುಡುಕಿ ಹುಡುಕಿ ಕನ್ವಿನ್ಸ್ ಮಾಡಿ ನೀವು ಹೋಗ್ಲೇಬೇಕು, ಅದು ನನ್ನ ಪರ್ಸನಲ್ ಇದು ಅಂತ
ತುಂಬಾ ಚೆನ್ನಾಗಿ ನೋಡ್ತಾರೆ ಸರ್, ತುಂಬಾ ಚೆನ್ನಾಗಿ ನೋಡ್ತಾರೆ
ಈ ಅಮ್ಮ ಒಬ್ಬಳೇ ಸರ್, ಏಕ ಮಾತಾಡ್ತಾರೆ. ಇನ್ನು ಏನೇನೋ ಕೆಟ್ಟ ಕೆಟ್ಟ ಪದಗಳು ಬಳಸ್ತಾರೆ. ಒಂದು ರೋಗಿಗಳು ಬಂದಾಗ ನಾವೇನು ಸರ್ ಬರೋದು? ಏನೋ ನೆಗಡಿ ಕೆಮ್ಮು ಬಂದ್ರೆ ಬಂದ ಟ್ಯಾಬ್ಲೆಟ್ ತಗೊಂಡು ಹೋಗಿ ಬರ್ತೀವಿ. ಇಲ್ಲಿ ಬಂದು ಆ ನೋವು ಇನ್ನೂ ಡಬಲ್ ಮಾಡ್ಕೊಂಡು ಹೋಗಿ ಬರ್ತೀವ ನಾವು.
ಇಲ್ಲಿ ನಾವು ಈಗ ಸಾರ್ವಜನಿಕ ಸ್ಥಳ, ಸಾರ್ವಜನಿಕ ಹಾಸ್ಪಿಟ್ಲು ಇದೆಲ್ಲ ಅಂತಂದ್ರೆ ಸಾರ್ವಜನಿಕರಿಗೋಸ್ಕರನೇ ಇರೋದು. ಸೊ ಹಂಗಾಗಿ ಅವರಿಗೆ ಅನಾನುಕೂಲ ಆಗೋದಕ್ಕೆ ನಾವು ಬಿಡೋಕ್ಕಾಗಲ್ಲ.
ಇದು
ಏನಾದರೂ ಇಲ್ಲಿ ತೊಂದರೆಗಳೇನಾನ ಇದ್ರೆ ಐದರ್ ಅಲ್ಲೇ ಆಗಲಿ ಅಥವಾ ಹೊರಗಡೆಯವರು ಏನನ್ನ ತೊಂದರೆ ಕೊಟ್ಟರೆ ಅದನ್ನ ಪ್ರೊಟೆಕ್ಷನ್ ಮಾಡೋದು ನನ್ನ ಕರ್ತವ್ಯ. ಬಟ್ ಇದು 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 ಕಂಪ್ಲೀಟ್ ಎಲ್ಲ ನಾನು ಸಾರ್ವಜನಿಕರಿಗೋಸ್ಕರನೇ ಇರೋದ್ರಿಂದ ಸಾರ್ವಜನಿಕರಿಗೂ ತೊಂದರೆ ಆಗೋಂಗಿಲ್ಲ.
ಹೌದು, ಖಂಡಿತ ಸರ್, ಖಂಡಿತ.
ಸೊ ಡೆಫಿನೆಟ್ಲಿ ನನಗೆ ಒಂದು ಇದನ್ನ ಒಂದು ಎನ್ಕ್ವೈರಿ ಮಾಡಿ ಅದು ರಿಪೋರ್ಟ್ ತರಿಸ್ಕೊಂಡು.
ದೊಡ್ಡೂರು ಪರ್ನಾನಹಳ್ಳಿ ಅಂತಿದೆ, 25 ಕಿಲೋಮೀಟರ್ ದೊಡ್ಡೂರು ಪರ್ನಾನಹಳ್ಳಿ, DP 25 kilometre. Bus ವ್ಯವಸ್ಥೆ ಇರಲ್ಲ. ಒಂದು ಟೈಮ್ ಏನೋ ಗಾಡಿ ಆಟೋ ಮಾಡ್ಕೊಂಡು ಬರ್ತಾರೆ. ಬಂದಾಗ ಅವ್ರೇನು ಮಾಡ್ತಾರೆ, ಒಂದು ಕುತ್ಕೊಂಡಿರ್ತಾರೆ. ಸ್ಟಾಪ್ ಡಾಕ್ಟರ್ ಎಲ್ಲ ಊಟಕ್ಕೆ ಹೋಗಿರ್ತಾರೋ ಇಲ್ಲಾಂದ್ರೆ ಸ್ವಲ್ಪ ರೆಸ್ಟಲ್ಲಿ ಇರ್ತಾರೋ, ಕೂತ್ಕೊಂಡಿರ್ತಾರೆ. ಅವ್ರ ಹತ್ರ ಏನು ಸರ್ ಡಾಕ್ಟರ್ ಇದ್ದಾರೆ ಅಂದರೆ, ಇವಾಗ ಏನು ಕೆಲಸ ನಿಮ್ಮದು, ಬಂದಿದ್ದೀರಾ ಎದ್ದೋಗಿ.
ಅಲ್ಲ, ರೆಸ್ಪಾನ್ಸ್ ಕೊಟ್ಟು ಎಲ್ಲಿಂದ ಬಂದಿದ್ದಾರೆ ಸರ್? ಸರ್ ಬರೋದು ಸರ್ಕಾರಿ ಆಸ್ಪತ್ರೆಗೆ ಬಡವರು ಸರ್.
ಶ್ರೀಮಂತರು ಬರಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಇವಾಗ ಬಡವರಿಗೆ ರಕ್ಷಣೆ ಇಲ್ಲ ಅಂದ್ರೆ ಶ್ರೀಮಂತರಲ್ಲಿ
ಹಾ.
ಮತ್ತು
ಸಿಗ್ತಾರೆ
ಇಲ್ಲ ಅಂದ್ರೆ ಶ್ರೀಮಂತರಲ್ಲಿ ಬರ್ತಾರೆ ಸರ್.
ಅವ್ರಿಗೆ ಇಲ್ಲಿ ಟ್ರೀಟ್ಮೆಂಟ್ ಸಿಗದಿದ್ರೆ ಇನ್ನೊಂದು ಆಸ್ಪತ್ರೆಗೆ ಹೋಗ್ತಾರೆ ಅವರು, ಪ್ರೈವೇಟ್ ಆಸ್ಪತ್ರೆಗೆ.
ಮಾಡ್ತಾ ಇದ್ದಾರೆ.
ಬಟ್ ಬಡವರು ಎಲ್ಲಿ ಹೋಗ್ಬೇಕು?
ಅರ್ಥ ಆಯ್ತಾ ಸರ್? ಹೆರಿಗೆಯವ್ರು ಬರ್ತಾರೆ, ಹೆರಿಗೆಯವ್ರ ಹತ್ರ ಹಂಗ್
ಏಕವಚನ ಮಾತಾಡೋದು,
ಓ, ಅದು ಕತೆ
ಮಾತಾಡ್ತಾರೆ ಸರ್ ಅವರು
ಏಕವಚನ ಸರ್ ಮಾತು,
ಕೇಳ್ತೀರಾ ಸರ್?
ಏಕವಚನದಲ್ಲಿ.
ರೆಕಾರ್ಡ್ ಮಾಡ್ಕೋಬಾರ್ದು ಮಾತುಗಳನ್ನೆಲ್ಲ.
ಸರ್ ಆ ಮಾತು ನೀವು ಹಿರಿಯರಿದ್ದಾರೆ, ನಿಮ್ ಮುಂದೆ ಹೇಳಕ್ಕಾಗಲ್ಲ.
ಆಗಲ್ಲ, ಮಾತನಾಡಕ್ಕಾಗಲ್ಲ ಮೇಡಮ್.
ಮೇಡಮ್ ಅವ್ರು ಇದ್ದಾರೆ, ನಮ್ಮ ತಾಯಿ ತರ, ಅವ್ರ ಮುಂದೆ ಹೇಳಕ್ಕಾಗಲ್ಲ.
ನಾನು ಆವಾಗಲೇ ಹೇಳಿದೆ ಆ ಮಾತು, ಕೆಟ್ಟ ಕೆಟ್ಟ ಪದಗಳು ಹೊಡಿತಾಳೆ ಸರ್.
ಆ ಮಾತು ಹೇಳ್ತಾರೆ ಸರ್ ಅವರು. ಆ ಮಾತು
ಇವಾಗ ಒಂದು ಮಗುಗೆ ಜನ್ಮ ಕೊಡ್ಬೇಕಂದ್ರೆ ನೋವಾಗ್ತದೆ, ಅಳ್ತಾಳೆ, ಇನ್ನೊಂದು ಹೊತ್ತಾಳೆ, ಅದೆಲ್ಲ ಆಗ್ತದೆ.
ಅವರೊಬ್ರು ತಾಯಿ ಸರ್.
ನನಗೆ ಒಂದು ವರ್ಷ ಆಯಿತು, ಯಾವತ್ತೂ ನನ್ನ ಜಿಲ್ಲೆನಲ್ಲಿ ನನಗೆ ಯಾವುದೂ ಈ ಥರ ಇದು ಬಂದಿರಲಿಲ್ಲ.
ಗೊತ್ತು ಸರ್.
ನನಗೂ ಬೇಸರ.
ನಮ್ಮ
ಎಷ್ಟು ಇದರಾಗಿ ಸೂಕ್ಷ್ಮವಾಗಿ ನಮ್ಮ ಜಿಲ್ಲೆ ಹೆಸರು ಹೊರಗಡೆ ಹೋಗಬಾರ್ದು ಅನ್ನೋದನ್ನ ಪ್ರಯತ್ನ ಮಾಡ್ತಾಯಿದ್ದೆ.
ಹೌದು, ನಿಮ್ಮ ವಾಕ್ಚಾತುರ್ಯದಲ್ಲೇ ಗೊತ್ತಾಗ್ತದೆ ಎಷ್ಟು ನೀಟ್ನೆಸ್ ಇದ್ದೀರಾ ನೀವು ಅಂತ.
ಮಾತು ಅಂದರೆ ಸುಮಾರು ಜನ ಇದೆಲ್ಲ ಮಾಡಿಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ರು.
ವಿಜಯ್ ಕುಮಾರ್ ಸರ್ DHO ಇದ್ರು, ಅವ್ರಿಗೆ ಹೇಳಿ ಸರ್. ಡಾಕ್ಟರ್ ಅವರು ಬಾಲಸುಂದರ್.
It is unfortunate. ಇದನ್ನು ಆ್ಯಕ್ಚುಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಇದು ಶೋಭೆ ಥರ ಅಂಥದ್ದಲ್ಲ. ನಾನು ಎನ್ಕ್ವೈರಿ ಮಾಡಿ I will take action.